ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿರುವ ಹಿರಿಯ ಸಾಹಿತಿ ಪ್ರೊಫೆಸರ್ ಡಾಕ್ಟರ್ ಎಲ್ ಹನುಮಂತಯ್ಯ ಅಭಿಮಾನಿ ಬಳಗದ ವತಿಯಿಂದ ಹಿರಿಯ ಲೇಖಕರು, ಕವಿಗಳು ಹಾಗೂ ಮಾಜಿ ರಾಜ್ಯಸಭಾ ಸದಸ್ಯರಾದ ಎಲ್ ಹನುಮಂತಯ್ಯ ಹುಟ್ಟುಹಬ್ಬವನ್ನು ಅವರ ಸ್ವಗೃಹದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅಭಿಮಾನಿ ಸಂಘದ ಡಿಸಿ ಸಂತೋಷ್ ಕುಮಾರ್ ನೇತೃತ್ವದಲ್ಲಿ ನಡೆದ ಈ ಸಮಾರಂಭದಲ್ಲಿ ಶಾಲು ಹೊದಿಸಿ, ಹಾರ ಹಾಕಿ, ಫಲಪುಷ್ಪ ನೀಡಿ, ಕೇಕ್ ಕತ್ತರಿಸಿ, ಸಿಹಿ ತಿನ್ನಿಸಿ ಶುಭಾಶಯ ಕೋರಲಾಯಿತು. ಹುಟ್ಟುಹಬ್ಬದ ಗೌರವ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಎಲ್ ಹನುಮಂತಯ್ಯ ಅವರು, ಸ್ನೇಹಿತರ ಬಳಗದ ಸದಸ್ಯರು ಇದನ್ನ ಆಯೋಜನೆ ಮಾಡಿ ಹುಟ್ಟುಹಬ್ಬ ಆಚರಣೆ ಮಾಡ್ತಿದ್ದಾರೆ. ಈ ಹುಟ್ಟುಹಬ್ಬ ಬಂತು ಅಂದ್ರೆ ದಿನ ದಿನ ಸಮಯ ಹತ್ತಿರ ಬಂದಂತೆ ನಾವು ಹಿಂದೆ ಏನು ಒಳ್ಳೆಯ ಕೆಲಸ ಮಾಡಿದ್ದೇವೆ ಅನ್ನೋದನ್ನ ನೆನಪಿಸ್ಕೊಳ್ಬೇಕು, ಮುಂದೆ ಏನು ಮಾಡಬೇಕು ಎಂದು ಆಲೋಚಿಸಬೇಕು. ಇನ್ನು ಪ್ರಚಲಿತ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಮಾತನಾಡಿದ ಹನುಮಂತಯ್ಯ ಅವರು, ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ಸೂಕ್ತ ಸ್ಥಾನಮಾನ ನೀಡಲು ತೀರ್ಮಾನಿಸುತ್ತೆ ಎಂದು ತಮ್ಮ ಮನದಾಳದ ಮಾತನ್ನ ಹೇಳಿದರು. ಅಭಿಮಾನಿ ಸಂಘದ ನರಸಿಂಹಮೂರ್ತಿ ಮಾತನಾಡಿ, ಎಲ್ ಹನುಮಂತಯ್ಯನವರು ಶಿಕ್ಷಣ ಕ್ಷೇತ್ರದ ಏಳಿಗೆಗೆ ಬಹಳಷ್ಟು ಸೇವೆ ಸಲ್ಲಿಸಿದ್ದು, ಕಾಂಗ್ರೆಸ್ ಪಕ್ಷ ಶ್ರೀಯುತರಿಗೆ ಉನ್ನತ ಸ್ಥಾನಮಾನ ನೀಡಬೇಕು. ಅವರಿಗೆ ಆ ದೇವರು ಒಳ್ಳೆಯ ಆಯುರಾರೋಗ್ಯ, ಸುಖ, ಸಂತೋಷ ಕೊಟ್ಟು ಕಾಪಾಡಲಿ ಎಂದು ಶುಭ ಹಾರೈಸಿದ್ರು. ನಂತರ ಸಂಘದ ಸದಸ್ಯರುಗಳಾದ ನರಸಿಂಹಮೂರ್ತಿ, ಸಂದೀಪ್ ಕೆವಿ, ಶ್ರೀನಿವಾಸ್, ವಿಜಯಣ್ಣ, ಕನ್ನಯ್ಯ, ಸವಿತಾ, ಎನ್ ಕುಮಾರ್, ಖಾದಿ ನರಸಿಂಹಮೂರ್ತಿ, ಚನ್ನಕೇಶವ್, ರಾಮಾಂಜನಯ್ಯ, ಕೆ ರಾಮಯ್ಯ, ಮಂಜಪ್ಪ ಸೇರಿದಂತೆ ಹಲವು ಗಣ್ಯರು, ಪದಾಧಿಕಾರಿಗಳು ಮತ್ತು ಅಭಿಮಾನಿಗಳು ಬಂದು ಹುಟ್ಟುಹಬ್ಬದ ಶುಭಾಶಯ ಕೋರಿದ್ರು. ಇದೇ ಸಂದರ್ಭದಲ್ಲಿ ಶುಭಾಶಯ ಕೋರಲು ಬಂದ ಜನರಿಗೆ ಪರಿಸರ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಸಸಿಗಳನ್ನ ವಿತರಿಸಲಾಯಿತು.
ಮಾಜಿ ರಾಜ್ಯಸಭಾ ಸದಸ್ಯರು, ಕವಿಗಳು, ಲೇಖಕರಾದ ಡಾಕ್ಟರ್ ಎಲ್ ಹನುಮಂತಯ್ಯ ಸರ್ಗೆ ಹುಟ್ಟುಹಬ್ಬ ಶುಭಾಶಯಗಳನ್ನ ಕೋರ್ತೀನಿ. ಇವತ್ತು ಅವ್ರ ಹುಟ್ಟುಹಬ್ಬ. ನಾವೆಲ್ಲ ಅವರ ಅಭಿಮಾನಿಗಳು, ಅವರ ಒಂದು ಆದರ್ಶಗಳನ್ನ ಪಾಲಿಸುವಂಥ, ಅವ್ರ ಜೊತೆ ನಡ್ಕೊತ ಬಂದಂಥ ಸಮುದಾಯದ ವ್ಯಕ್ತಿಗಳೆಲ್ಲ ಸೇರ್ಕೊಂಡು ಇವತ್ತೇನು ಅವ್ರ ಮನೇಲಿ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದೀವಿ. ಇವತ್ತು ಭಾಳ ಒಂದು ಸಂತೋಷದ ಸಮಯ. ಆದರೆ ಭಾಳ ನೋವಾಗೋ ಸಂಗತಿ ಏನಂದರೆ, ರಾಜ್ಯಸಭೆಯಲ್ಲಿ ಇವಾಗ ಧ್ವನಿ ಇಲ್ದವ್ರ ಪರವಾಗಿ ಧ್ವನಿ ಎತ್ತವರೇ ಇಲ್ದಂಗೆ ಆಗಿದೆ. ಅವರಿದ್ದಂಥ ಸಂದರ್ಭಗಳಲ್ಲಿ ಹಲವಾರು ಸಮುದಾಯಗಳಿಗೆ, ಹಲವಾರು ಶೋಷಿತರಿಗೆ ಒಂದು ನಂಬಿಕೆ ಇತ್ತು, ಒಂದು ಧೈರ್ಯ ಇತ್ತು. ನಮ್ಮ ಪರವಾಗಿ ಇಶ್ಯೂ ಬೇಸ್ಡಾಗಿ ಮಾತಾಡೋವಂಥ ಒಬ್ಬ ವ್ಯಕ್ತಿ ಇದ್ದರು, ಇಶ್ಯೂ ಬೇಸ್ಡಾಗಿ ಧ್ವನಿ ಎತ್ತಂಥ ಒಂದು ಧ್ವನಿ ಇತ್ತು ಅಂತೇಳಿ ಇವತ್ತು ಅದು ಮಿಸ್ ಆಗಿದೆ. ಮುಂದಿನ ದಿನಗಳಲ್ಲಿ ಅವ್ರಿಗೆ MLC ರೂಪದಲ್ಲಿ ಅಧಿಕಾರ ಬಂದು ಧ್ವನಿ ಇಲ್ದವರ ಪರವಾಗಿ ಧ್ವನಿ ಎತ್ತಂಥ ಅವಕಾಶವನ್ನು ಕಲ್ಪಿಸಲಿ ಅಂತ ಅವ್ರಿಗೆ ಆಶಿಸ್ತೀನಿ ಸರ್. ಸಂದೀಪ್ ಅಂತೇಳಿ.
ಸಿರಿ 100 ವರುಷ ಬಾಳಿರಿ, 100 ದೀಪ ಬೆಳಗಿರಿ. ಸಮತೆ ಕಾಣದೆ ದೇಶವಿಂದು ಸೊರಗುತ್ತಿರುವುದ ನೋಡಿರಿ, ಸಮತೆ ಕಾಣದೆ ದೇಶವಿಂದು.
Happy birthday to you. Happy birthday to you. Happy birthday to dear Dr. L. Hanumanthaiah. Happy birthday to you. May God bless to you. May God bless to you. May God bless you, Annaji. May God bless to you. Happy long life to you. Happy long life to you. Happy long.
ಹುಟ್ಟುಹಬ್ಬನ ಎಲ್ಲ ನಮ್ಮ ಸ್ನೇಹಿತರ ಆಚರಣೆ ಮಾಡ್ತಿರೋದು. ಹುಟ್ಟುಹಬ್ಬ ಅನ್ನೋದೇನೆ ನೀವು ದಿನೇ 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 ಹತ್ರ ಆಗ್ತಿದ್ದೀರಿ ಅಂತ ಅಲ್ವಾ? ಆದ್ರಿಂದ ಹುಟ್ಟುಹಬ್ಬ ಹಿಂದೆ ಏನು ಒಳ್ಳೇದು ಮಾಡಿದ್ದೀರಿ ಅಂತ ನೆನ್ಸ್ಕೋಬೇಕು, ಮುಂದೆ ಏನು ಸಾಧ್ಯ ಅಂತ ಯೋಚನೆ ಮಾಡ್ಬೇಕಷ್ಟೆ. ಓಕೆ.
ಇಷ್ಟೊಂದು ಅದ್ದೂರಿ ಆಚರಣೆ ಮಾಡ್ತಾರೆ ಸರ್ ಅವರೆಲ್ಲ ಇಲ್ಲ
ಬದ್ದ ಅದ್ದೂರಿ ಏನಿಲ್ರಿ, ನಾನು ನಾರ್ಮಲಾಗಿ ಎಲ್ಲ ಸ್ನೇಹಿತರು ಕೇಕ್ ತಂದವ್ರೆ, ಕಟ್ ಮಾಡ್ತಿದ್ದಾರೆ, ಅವ್ರ ಜೊತೆ ಇದ್ದೀನಿ, ಅದೇ ಅದ್ದೂರಿ.
ಸರ್. ಪಕ್ಷದಲ್ಲಿ ಈ ಬಾರಿ ವಿಧಾನ ಪರಿಷತ್ ಸ್ಥಾನ ಸಿಗುತ್ತಾ ನಿಮಗೆ ಅಂತ ಅವಕಾಶ?
ಅಯ್ಯ, ಪಕ್ಷಕ್ಕೆ ಬಿಟ್ಟಿದ್ದು ಅವ್ರನ್ನೇ ಕೇಳಬೇಕು, ಈ ಬಾರಿ ಏನನ್ನ ಕೊಡ್ತೀರಾ ನೀವು ಅಂತ.
ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ ಅಷ್ಟೇ.
ಈ ರೀತಿ ಯಾವ ರೀತಿ ಆಚರಣೆ ಮಾಡ್ತಾರೆ?
ಇರಲಿ, ಈಗ ಎಲ್ಲ ನೋಡಿದ್ರಲ್ಲ ನೀವೇ, ಮೂರ್ತಿಯವರ ಹತ್ರ ತೊಗೊಳ್ಳಿ ಬಟ್ಸ್.
ಬನ್ನಿ ಮೇಡಮ್, ಬನ್ನಿ ಈ ಕಡೆ.
ಹುಟ್ಟುಹಬ್ಬ ನಿಮಗೆ ಶುಭ ಹಾರೈಸಿದ್ದಾರೆ ಸರ್, ಏನು ಹೇಳ್ತೀರಿ
ನಾಡಿನ ಹೆಸರಾಂತ ಕವಿಗಳು, ಲೇಖಕರು, ಸಾಹಿತಿಗಳು, ಜೊತೆಗೆ ಮಾಜಿ ರಾಜ್ಯಸಭಾ ಸದಸ್ಯರು ಮತ್ತು ನಮ್ಮೆಲ್ಲರ ಮೆಚ್ಚಿನ ಗುರು ಸಮಾನರಾದ ಡಾಕ್ಟರ್ ಎಲ್ ಹನುಮಂತಯ್ಯ ಸರ್ ಅವರ ಹುಟ್ಟುಹಬ್ಬದ ಈ ಒಂದು ಶುಭ ದಿನ ಅವರಿಗೆ ಶುಭ ಕೋರುತ್ತಾ, ನಮ್ಮ ಅಪಾರ ಎಲ್ಲ ಸ್ನೇಹಿತರು ಮತ್ತು ನಮ್ಮ ಸಂತೋಷ್ ಅವರು, ನಮ್ಮ ಸಂದೀಪ್ ಅವರು ಮತ್ತು ನಮ್ಮ ಗುರುಗಳಾದ ಶ್ರೀಧರಣ್ಣ ಮತ್ತು ನಮ್ಮ ಕನ್ನಡ ಜಾನಪದ ಪರಿಷತ್ತು ಮತ್ತು ನಮ್ಮ ಸಾಹಿತ್ಯ ಪರಿಷತ್ತಿನ ಎಲ್ಲ ಸ್ನೇಹಿತರು ಮತ್ತು ಅಪಾರ ಒಂದು ಅಭಿಮಾನಿಗಳ ಬಳಗ ಇವತ್ತು ಅವರ ಒಂದು ಹುಟ್ಟುಹಬ್ಬನ ಒಂದು ಸರಳವಾಗಿ ಒಂದು ಹಸಿರು ಯುಕ್ತವಾಗಿ ಒಂದು ಹಸಿರು ಗಿಡ ಕೊಡೋ ಮುಖಾಂತರ ನಮ್ಮ ಸಂತೋಷ್ ಅವರು ಪ್ಲಾನ್ ಮಾಡಿ ತುಂಬ ಅರ್ಥಪೂರ್ಣವಾಗಿ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡೋದಕ್ಕೆ ಒಂದು ವೇದಿಕೆ ಕಲ್ಪಿಸಿದ್ದಾರೆ. ಅವರಿಗೂ ಮತ್ತೊಮ್ಮೆ ಶುಭ ಕೋರುತ್ತಾ ಈ ಒಂದು ಶುಭ ದಿನ ಅವರಿಗೆ ಮುಂದಿನ ಒಂದು ಹುಟ್ಟುಹಬ್ಬ ಅವರು MLC ಆಗಿ ಆಚರಣೆ ಮಾಡಬೇಕಂತ ನಮ್ಮೆಲ್ಲರ ಅಭಿಲಾಷೆ. ಆ ಆಸೆ ಮುಂದಿನ ವರ್ಷ ನೆರವೇರಲಿ ಅಂತ ನಾನು ತಾಯಿ ಭುವನೇಶ್ವರಿ ಹತ್ರ ಕೇಳ್ಕೊಂಡು ಒಂದು ಮಾತು.
ಶ್ರೀಯುತ ಎಲ್ ಹನುಮಂತಯ್ಯ ಅವ್ರಿಗೆ ಸಾಹೇಬ್ರಿಗೆ ನಾನು ಹೃದಯಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಅವ್ರಿಗೆ ದೀರ್ಘ ಆಯುಷು, ಆರೋಗ್ಯ, ಇನ್ನು ಉನ್ನತ ಸ್ಥಾನವನ್ನು ನಮ್ಮ ರಾಷ್ಟ್ರೀಯ ಪಕ್ಷದಿಂದ ಲಭಿಸಲಿ ಅಂತ ನಾನು ಅಭಿನಂದನೆಗಳು, ಹೃದಯ ಹೃದಯ ತುಂಬದ ಅಭಿನಂದನೆಗಳು.
ಸರ್? ತಮ್ಮ ಹೆಸರು sir?
Satyanarayan, State General Secretary, Unorganised KPCC.